ನಮಸ್ಕಾರ ವೀಕ್ಷಕರೇ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ತಿರುವಣ್ಣಾಮಲೈನಲ್ಲಿರುವ ಅರುಣಾಚಲೇಶ್ವರ ದೇವಸ್ಥಾನದ ಬಗ್ಗೆ ನೀವು ಕೇಳಿರ್ಬೋದು. ಪ್ರತಿ ಹುಣ್ಣಿಮೆ ಅಂದರೆ ಪೌರ್ಣಮಿಯಂದು ಲಕ್ಷಾಂತರ ಭಕ್ತರು ಅಲ್ಲಿ ಬೆಟ್ಟ ಅಂದರೆ ಗಿರಿ ಪ್ರದಕ್ಷಿಣೆ ಮಾಡ್ತಾರೆ. ಈ ದೇವಸ್ಥಾನದ ವಿಶೇಷತೆ ಏನು, ಏನಕ್ಕೆ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಪ್ರತಿ ಹುಣ್ಣಿಮೆ ದಿನ ಮಾತ್ರ ಹೋಗಿ ಈ ಗಿರಿಧಾಮವನ್ನು ಮಾಡುತ್ತಾರೆ, ಇದರಿಂದ ಪ ಬರುವ ಲಾಭಗಳೇನು ಮತ್ತು ಈ ದೇವಸ್ಥಾನದ ವಿಶೇಷತೆಗಳೇನು ಅನ್ನೋದ್ರ ಬಗ್ಗೆ ಈಗ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ವೀಕ್ಷಕರೇ, ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿರುವ ಅಣ್ಣಾಮಲೈಯರ್ ದೇವಾಲಯವು ಶಿವನಿಗೆ ಅರ್ಪಿತವಾದ ಅತ್ಯಂತ ಹಳೆಯ ಮತ್ತು ಪ್ರಮುಖ ದೇವಾಲಯ. ಈ ದೇವಾಲಯವು ಶೈವ ಧರ್ಮದ ಪಂಚಭೂತ ಸ್ಥಳಗಳಲ್ಲಿ ಒಂದಾಗಿದೆ. ಅಲ್ಲಿ ಶಿವನನ್ನು ಬೆಂಕಿಯ ರೂಪದಲ್ಲಿ ಅಂದರೆ ಅಗ್ನಿಲಿಂಗಂ ಎಂದು ಪೂಜಿಸಲಾಗುತ್ತದೆ. ತಿರುವಣ್ಣಾಮಲೈ ದೇವಸ್ಥಾನದ ಸಂಪೂರ್ಣ ಮಾಹಿತಿ. ತಿರುವಣ್ಣಾಮಲೈ ದೇವಾಲಯದ ಪ್ರಾಚೀನ ಇತಿಹಾಸ ಹೊಂದಿರುವ ದೇವಾಲಯವಾಗಿದೆ. ಈ ದೇವಾಲಯವು ಹಲವು ವಿಶೇಷತೆಗಳನ್ನು ಹೊಂದಿದೆ. ತಮಿಳುನಾಡಿನ ಅತಿ ದೊಡ್ಡ ದೇವಾಲಯವನ್ನು ತಿರುವಣ್ಣಾಮಲೈ ದೇವಾಲಯ ಎಂದು ಕರೆಯಲ್ಪಡಲಾಗುತ್ತಿದೆ. ಎರಡು ರೀತಿಯ ಹೆಸರುಗಳಿವೆ ಈ ದೇವಾಲಯಕ್ಕೆ. ಮೊದಲನೆಯದನ್ನು ಅರುಣಾಚಲಂ ಎಂದು ಕರೆಯಲಾಗುತ್ತದೆ, ಇನ್ನೊಂದು ಹೆಸರನ್ನು ತಿರುವಣ್ಣಾಮಲೈ ಎಂದು ಕರೆಯಲಾಗುತ್ತದೆ. ಸಾವಿರಾರು ಲಕ್ಷಾಂತರ ಭಕ್ತರು ದೇವರ ದರ್ಶನಕ್ಕೆ ಬರುತ್ತಾರೆ. ಈಗ ದೇವಾಲಯದ ಇತಿಹಾಸ ನೋಡೋಣ. ಒಮ್ಮೆ ಬ್ರಹ್ಮ ಮತ್ತು ಮಹಾವಿಷ್ಣು ತಮ್ಮ ನಡುವೆ ಯಾರು ಶ್ರೇಷ್ಠರು ಎಂದು ವಾದ ಮಾಡಿದರು. ಅವರ ಅಜ್ಞಾನವನ್ನು ಹೋಗಲಾಡಿಸಲು ಶಿವನು ಅವರ ಮುಂದೆ ಜ್ಯೋತಿ ಸ್ತಂಭದ ರೂಪದಲ್ಲಿ ಕಾಣಿಸಿಕೊಂಡನು. ವಿಷ್ಣು ವರಾಹ ರೂಪವನ್ನು ತೆಗೆದುಕೊಂಡು ಈ ಅಂಕಣದ ಪಾದಗಳನ್ನು ಹುಡುಕಲು ಕೆಳಕ್ಕೆ ಹೋದರು. ಬ್ರಹ್ಮ ಹಂಸದ ರೂಪವನ್ನು ತೆಗೆದುಕೊಂಡು ಅದರ ಮೇಲ್ಭಾಗವನ್ನು ಹುಡುಕಲು ಎತ್ತರಕ್ಕೆ ಹಾರಿದರು. ಅವರಿಬ್ಬರೂ ಜ್ಯೋತಿಸ್ತಂಭದ ಮಿತಿಯನ್ನು ನೋಡಲಿಲ್ಲ. ಪರಶಿವನೇ ಪರಮಾತ್ಮನೆಂದು ತಿಳಿದು ಇಬ್ಬರೂ ಆತನನ್ನು ಪೂಜಿಸಿದರು. ಭಗವಾನ್ ಶಿವನು ಅನಂತ ಜ್ಯೋತಿ ಸ್ವರೂಪವನ್ನು ಬೆಟ್ಟವಾಗಿ ಬದಲಾಯಿಸುವ ಮೂಲಕ ತನ್ನನ್ನು ಬಹಿರಂಗಪಡಿಸಿದನು. ಇದು ತಿರುವಣ್ಣಾಮಲೈ ಎಂದು ಕರೆಯಲ್ಪಡುವ ಬೆಟ್ಟವಾಗಿದೆ. ನಂತರ ಅವರು ಪೂಜೆಗಾಗಿ ಲಿಂಗದ ರೂಪವನ್ನು ತೆಗೆದುಕೊಂಡು ಇದು ಲಿಂಗ ಉದ್ಭವ ನಡೆದ ಸ್ಥಳವಾಗಿದೆ. ವೀಕ್ಷಕರೇ, ಈಗ ದೇವಾಲಯ ಮತ್ತು ಪಟ್ಟಣದ ಬಗ್ಗೆ ಆಸಕ್ತಿದಾಯಕ ಸಂಗತಿಗಳು. ತಿರುವಣ್ಣಾಮಲೈ ಬಗ್ಗೆ ನೆನಪಿನಲ್ಲಿ ಮೋಕ್ಷವನ್ನು ನೀಡುವ ಸ್ಥಳವಾಗಿದೆ. ಇಲ್ಲಿ ಬೆಟ್ಟವೇ ದೇವರ ಮೂರ್ತಿಯಾಗಿದೆ. ಬೆಟ್ಟಕ್ಕೆ ಪ್ರದಕ್ಷಿಣೆ ಹಾಕುವುದು ಗಿರಿ ಪ್ರದಕ್ಷಿಣೆ. ಇಲ್ಲಿ ವಿಶೇಷ ಪದ್ಧತಿ. ಬೆಟ್ಟದ ಸುತ್ತಳತೆ ಸುಮಾರು ಹದಿನಾಲ್ಕು ಕಿಲೋಮೀಟರ್. ಹುಣ್ಣಿಮೆಯಂದು ಈ ಬೆಟ್ಟಕ್ಕೆ ಪ್ರದಕ್ಷಿಣೆ ಹಾಕುವುದು ತುಂಬ ಶ್ರೇಯಸ್ಕರ. ಎಂಟು ವಿಶೇಷ ದಿಕ್ಕಿನಲ್ಲಿ ಲಿಂಗಗಳಿವೆ. ಬೆಟ್ಟದ ಸುತ್ತಲೂ ಹೋದಂತೆ ಎಂಟು ದಿಕ್ಕಿನಲ್ಲಿ ಅಷ್ಟಲಿಂಗಗಳಿವೆ. ಈ ಅಷ್ಟಲಿಂಗಗಳಲ್ಲಿ ಇಂದ್ರಲಿಂಗಂ, ಅಗ್ನಿಲಿಂಗಂ, ಯಮಲಿಂಗಂ, ನಿರ್ತಲಿಲಿಂಗಂ, ವರುಣಲಿಂಗಂ, ವಾಯುಲಿಂಗಂ, ಕುಬೇರಲಿಂಗಂ ಮತ್ತು ಈಶಾನ್ಯಲಿಂಗಂ. ಮುಖ್ಯ ದೇವಾಲಯವು ಅರುಣಾಚಲ ಬೆಟ್ಟದ ಬುಡದಲ್ಲಿದೆ. ತಿರುವಣ್ಣಾಮಲೈ ಅರುಣಾಚಲೇಶ್ವರ ದೇವಾಲಯವು ತಮಿಳುನಾಡಿನ ಅತಿ ದೊಡ್ಡ ದೇವಾಲಯಗಳಲ್ಲಿ ಒಂದಾಗಿದೆ. ದೇವಾಲಯವು ಏಳು ಸುತ್ತಳತೆಯ ಅಂದರೆ ಇಪ್ಪತ್ತೈದು ಎಕರೆ ಭೂಮಿಯಲ್ಲಿ ಹರಡಿದೆ. ಬಾಹ್ಯ ಗುಡಿಯು ಪ್ರತಿ ಬದಿಯಲ್ಲಿ ನಾಲ್ಕು ಮುಖ್ಯ ಗೋಪುರಗಳಿವೆ. ರಾಜಗೋಪುರ ಮುಖ್ಯ ಗೋಪುರ ಇದು ಪೂರ್ವ ದಿಕ್ಕಿನಲ್ಲಿದೆ ಮತ್ತು ಇದು ತಮಿಳುನಾಡಿನ ಎರಡನೇ ಅತಿ ದೊಡ್ಡ ಗೋಪುರವಾಗಿದೆ. ಇದು ಸುಮಾರು ಇನ್ನೂರ ಹದಿನೇಳು ಅಡಿ ಎತ್ತರ ಮತ್ತು ಹನ್ನೊಂದು ಮಹಡಿಗಳನ್ನು ಹೊಂದಿದೆ. ದಕ್ಷಿಣ ಗೋಪುರವನ್ನು ತಿರುಮಂಜನ ಗೋಪುರ ಎಂದು ಕರೆಯಲಾಗುತ್ತದೆ. ಪಶ್ಚಿಮ ಗೋಪುರವನ್ನು ಪೇಯ್ ಗೋಪುರ ಮತ್ತು ಉತ್ತರದ ಗೋಪುರವನ್ನು ಅಮ್ಮಣ್ಣಿ ಅಮ್ಮಾಳ್ ಗೋಪುರ ಎಂದು ಕರೆಯಲಾಗುತ್ತದೆ. ದೇವಾಲಯವು ಐದನೇ ಸುತ್ತು ಮತ್ತು ನಾಲ್ಕನೇ ಸುತ್ತಿನ ನಡುವೆ ದ್ವಾರವಾಗಿ ಪ್ರತಿ ದಿಕ್ಕಿನಲ್ಲೂ ನಾಲ್ಕು ಗೋಪುರಗಳನ್ನು ಹೊಂದಿದೆ ಮತ್ತು ನಾಲ್ಕನೇ ಪ್ರಕಾರ ಮತ್ತು ಮೂರನೇ ಪ್ರಕಾರದ ನಡುವೆ ದ್ವಾರವಾಗಿ ಪೂರ್ವದಲ್ಲಿ ಕಿರಿ ಗೋಪುರ ಎಂದು ಕರೆಯಲ್ಪಡುವ ಒಂದು ಗೋಪುರವನ್ನು ಹೊಂದಿದೆ. ಪೂರ್ವ ಗೋಪುರ ಅಂದರೆ ರಾಜಗೋಪುರ ವಿಶೇಷವಾಗಿ ನೃತ್ಯ ಮತ್ತು ಇತರ ಕಲಾ ಪ್ರಕಾರಗಳನ್ನು ಚಿತ್ರಿಸುವ ಹಲವಾರು ಶಿಲ್ಪಗಳಿಗೆ ಹೆಸರುವಾಸಿಯಾಗಿದೆ. ಅರುಣಾಚಲೇಶ್ವರ ದೇವಾಲಯದ ಒಳಗೆ ಅರುಣಾಚಲೇಶ್ವರನ ಪಾದದ ಗುರುತು ಕೂಡ ಇದೆ ಇಂದಿಗೂ. ಇದನ್ನು ಪೇಯ್ ಗೋಪುರದ ಬಲಭಾಗದಲ್ಲಿ ಕಾಣಬಹುದು. ರಮಣ ಮಹರ್ಷಿಗಳು ತಪಸ್ಸಿನ ಮೂಲಕ ಅನುಗ್ರಹವನ್ನು ಪಡೆದ ಸ್ಥಳವು ದೇವಾಲಯವನ್ನು ಪ್ರವೇಶಿಸಿದ ತಕ್ಷಣ ಕಂಡುಬರುತ್ತದೆ. ಸರ್ವಸಿದ್ಧಿ ವಿನಾಯಕನ ಬಲಭಾಗದಲ್ಲಿ ರಮಣ ಮಹರ್ಷಿಗಳು ತಪಸ್ಸು ಮಾಡಿದ ಸ್ಥಳವಾದ ಪಾತಾಳಲಿಂಗೇಶ್ವರ ಸನ್ನಿಧಿ ಇಲ್ಲಿ ಇದೆ. ಮೂಲಸ್ಥಾನ ಭಗವಂತ ಅರುಣಾಚಲೇಶ್ವರ ಸ್ವಾಮಿಯ ಚಿನ್ನದ ಕವಚ ನಾಗಾಭರಣದಲ್ಲಿ ತನ್ನ ಹಣೆಯ ಮೇಲೆ ವಜ್ರದ ತ್ರಿಪುಂಡ್ರವನ್ನು ಹೊಂದಿದ್ದಾನೆ. ವೀಕ್ಷಕರೇ, ಇನ್ನು ನಮ್ಮ ಕರ್ನಾಟಕದ ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯರವರು ಈ ದೇವಸ್ಥಾನಕ್ಕೆ ಅಪಾರ ಕೊಡುಗೆಯನ್ನು ಕೂಡ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ನೋಡಿ, ವಿಜಯನಗರದ ಚಕ್ರವರ್ತಿ ಶ್ರೀಕೃಷ್ಣ ದೇವರಾಯರವರು ತಿರುವಣ್ಣಾಮಲೈ ದೇವಸ್ಥಾನದಲ್ಲಿ ಇಪ್ಪತ್ತು ಪ್ರಮುಖ ಅಭಿವೃದ್ಧಿಗಳನ್ನು ನಡೆಸಿದರು ಎನ್ನಲಾಗಿದೆ. ಆ ಸೇವೆಗಳಲ್ಲಿ ಪ್ರತಿಯೊಂದು ಭಕ್ತರಿಗೂ ಇಂದಿಗೂ ಶ್ರೀಕೃಷ್ಣ ದೇವರಾಯನ ನೆನಪಿಸುತ್ತಾನೆ. ಇನ್ನೂರ ಹದಿನೇಳು ಅಡಿ ಎತ್ತರದಲ್ಲಿ ಭವ್ಯವಾಗಿ ನಿಂತಿರುವ ಪೂರ್ವ ರಾಜಗೋಪುರ, ಶಿವಗಂಗಾ ಕೋಳ ಸಾವಿರ ಕಂಬದ ಮಂಟಪ, ಇಂದ್ರ ವಿಮಾನ, ವಿನಾಯಕ ರಥ, ತಿರುಮಲಾದೇವಿ ಸಮುದ್ರ ಸ್ವರೂಪ, ಏಳನೇ ದಿನದ ಉತ್ಸವ ಮಂಟಪ, ಗರ್ಭಗುಡಿಯಲ್ಲಿ ಎರಡು ಬಾಗಿಲುಗಳು, ಚಿನ್ನದ ಲೇಪನ, ಗರ್ಭಗುಡಿ ಅರ್ಪಿತ ಕುಂಚುಂಬ ದೇವಾಲಯದ ಬಾಗಿಲುಗಳು, ಅಂಬಾ ದೇಗುಲದ ಬಾಗಿಲುಗಳಿಗೆ ಚಿನ್ನದ ಲೇಪನ, ಆರಾಯವಧು ಎಂಬ ಹೆಸರಿನ ಬಾವಿಯನ್ನು ದೇವಿಯ ಗುಡಿಯ ಮುಂದೆ ತೋಡಿಸಲಾಯಿತು. ಅರುಣಾಚಲೇಶ್ವರ ಮತ್ತು ಅಮ್ಮನವರಿಗೆ ಕೃಷ್ಣರಾಯನೆಂಬ ಆಭರಣ, ನಾಗಾಭರಣಂ, ಚಿನ್ನದ ಪ್ರತಿಮೆ ಮತ್ತು ಬೆಳ್ಳಿಯ ಮಡಕೆಗಳು ಕೃಷ್ಣದೇವರಾಯನ ಕೆಲವು ಪ್ರಮುಖ ಕೊಡುಗೆ ಎನ್ನುವ ಉಲ್ಲೇಖಗಳಿವೆ. ವೀಕ್ಷಕರೇ ನೋಡಿ, ತಿರುವಣ್ಣಾಮಲೈನಲ್ಲಿರುವ ದೇವಸ್ಥಾನದ ಬಗ್ಗೆ ಮಾಹಿತಿ ಇದು. ನೋಡಿ ವೀಕ್ಷಕರೇ, ಸಮಯವಿದ್ದರೆ ಪ್ರತಿ ಹುಣ್ಣಿಮೆ ಅಂದರೆ ನಿಮಗೆ ಯಾವುದಾದ್ರೂ ಒಂದು ಹುಣ್ಣಿಮೆಯಲ್ಲಿ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನೀವು ಏನಾದರೂ ಒಂದು ಅಂದುಕೊಂಡ್ರೆ ಈ ದೇವಸ್ಥಾನದಲ್ಲಿ ಸಕ್ಸಸ್ ಆಗುತ್ತೆ ಅಂದ್ಬಿಟ್ಟು ತುಂಬ ಪುರಾವೆಗಳಿವೆ. ಈ ದೇವಸ್ಥಾನ ನಿಮಗೆ ಬೆಂಗಳೂರಿನಿಂದ ಸುಮಾರು ಇನ್ನೂರು ಕಿಲೋಮೀಟರ್ ಆಗುತ್ತದೆ. ಯಾರಿಗಾದರೂ ಆಸಕ್ತಿ ಇದ್ದರೆ ಒಂದು ಸಲ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನೋಡಿ.
ಹಾಗೆ ಈ ದೇವಸ್ಥಾನದ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂದು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ. Thank you, ಧನ್ಯವಾದಗಳು.